ಐತಲ್ವಾ ನಿಮ್ಮ ಎದುರುಗಡೆ ಇರೋದು ನಿಮ್ದು ರೂಮ್ ಚಾರ್ಜ್ ಐತೆ?
ಇದೆ ನಮ್ದು. ಏ, ಎರಡೇ ರೂಮ್ ಕೊಟ್ಟಿರೋದು.
ಹಾ,
ಅವ್ರು ಕೊಡೆ, ಅವ್ರಿಗೆ ಅಳತೆ ಕಾರ್ಡ್ ಹಾಕಿದ್ದು.
ಹ್ಮ್ ಸರಿ. ಇಂಡಿಯಾ ಟೀಮ್ಗೆ ಯಾರನ್ನ ಸೆಲೆಕ್ಟ್ ಆದ್ರೆ ಕೊಡ್ತಾರಲ್ಲ ಆ ಥರ ಫಾಸ್ಟ್ ಬೌಲರ್ ಎಲ್ಲರೂ ಸೆಲೆಕ್ಟೆಡ್.
ನಾವೀಗ ಆರ್ ಸಿ ಬಿ ಸೆಲೆಕ್ಟ್ ಆಗಿದ್ವಿ. ಅದೇ.
R C B R C B ಎಲ್ಲರೂ ಸೆಲೆಕ್ಟ್.
Women's I P L.
ಹಾಕಿ ಹಾಕಿ.
ಹಾಕಡ್ರಿ.
Thank you.
ಸ್ವಲ್ಪ ಟೈಟ್ ಮಾಡ್ತೀನಿ.
ಲೂಸ್ ಮಾಡ್ಕೊಂಡು
ಕುಲ್ಕರ್ಣಿ, ಕುಲ್ಕರ್ಣಿ, ಕಮಾನ್.
ದಾದಾ ದಾದಾ ಅಂತ ದಾದಾ, ನಾವು ಅಲ್ಲಿ ಫಸ್ಟ್ ನಿಮ್ದು ಸ್ಕೂಲ್ ಅಲ್ಲಿ, ಆಮೇಲೆ ನಾವು ನೆಕ್ಸ್ಟ್ ಎಕ್ಸ್ಟ್ರಾ ಪ್ಲೇಯರ್.
ಬಂದ್ರೆ ಹಾಕೊಂಡು ಫೋಟೋ ಹಿಡಿಸ್ಕೊಳ್ಳೋಣ.
ನೀನು ಎಲ್ಲ ನಮಗೆ ಅದೇ ಅಲ್ವಾ?
ಫಾಸ್ಟ್ ಬೌಲರ್ ನಮ್ಮ ಟೀಮ್ಗೆ.
ನಾವು ಎಕ್ಸ್ಟ್ರಾ ಪ್ಲೇಯರು.
ಈಗ ನೀನೇ ಮೇನ್ ಪ್ಲೇಯರ್ ಅಲ್ವಾ?
ನಮ್ಮ ವುಮೆನ್ಸ್ ಟೀಮ್ ಕೋಚ್ ಅಮ್ಮ,
ಒಬ್ಬೊಬ್ರಿಗೆ ಒಂದೊಂದು ಕಾಲ.
ಓ ಕೋಚಾ?
women's team coach,
ಓ ಸರಿ.
ವಿಭೂತಿ ಎಲ್ಲಿತ್ರಿ?
ಅಲ್ಲೈತೆ, ಒಬ್ಬಂದು ಐತಿ.
women's team coach
ಸ್ವಲ್ಪ ಸೈಡ್ ಅಣ್ಣ.
ಅಲ್ಲೈತೆ ಐತೆ.
ನಾನು ಇವರಾ
ಅಣ್ಣ, ಆಲ್ರೌಂಡರ್ ಬರ್ತಾವ್ರೆ. ಅಲ್ಲಿ ಅಲ್ಲಿ ಮೇಲೆ.
ಬೆಸ್ಟ್ ಬ್ಯಾಟ್ಸ್ಮನ್ ಇವರು, David Boon.
Keeping ಮಾಡಲ್ಲ, ಬ್ಯಾಟಿಂಗ್ ಮಾಡಲ್ಲ, ಬೌಲಿಂಗು ಮಾಡಲ್ಲ.
Fast bowler spinner
comment ಬರ್ತಿಲ್ಲ.
Allrounder.
spinner Chahal
dance ಹೆಂಗೆ?
ಈ ಸೀಸನ್ ಇವರೇ main player.
man of the match.
Super. Next.
ಬಾರಮ್ಮ
ನೀನು ಹೋಗು.
ಸಚಿನ್.
ಕಪಿಲ್ ದೇವ್, ವೆಂಗ್ಸರ್ಕರ್ ಅವರಿಬ್ರು.
ಯಾರು ಅವ್ರಾ? ಇವನ್ಗೆ ಹೇಳು ಫಸ್ಟ್.
ರಾಹುಲ್ ದ್ರಾವಿಡ್.
ಇವನ ಇವನು ರೋಹಿತ್ ರೋಹಿತ್ ಶರ್ಮಾ.
ಅಲ್ಲ, ಪಾಂಡ್ಯ.
ಮುಂಬೈ ಅಮ್ಮ, ಕರ್ನಾಟಕದಲ್ಲಿ ಅವನೇ ಮುಂಬೈ ಸಪೋರ್ಟರ್ ರೋಹಿತ್ ಶರ್ಮಾ ಅಮ್ಮ. ದಿಲೀಪ್ ವೆಂಗ್ಸರ್ಕರ್.
ರೋಹಿತ್ ಸರ್ ಯಾವ ಟೈಮ್ ಅವರು?
ಏ ಕಪಿಲ್ ದೇವ್ ಅವರು
Eighty three cap.
Captain. ಪ್ರತಿಭಾ
Shreyanka Patil ಅಣ್ಣ ಇವರು.
ಯಾರು?
ಇವ್ರು ಈಗ ನೆಕ್ಸ್ಟ್ ಬರೋರು.
ಪ್ರತಿಭಾನ? ಶ್ರೇಯಾಂಕಾ ಪಾಟೀಲ್ ಅಲ್ಲ, ರವಿಶಾಸ್ತ್ರಿ ಕ್ಯಾಪ್ಟನ್ ಅಲ್ಲ,
ಕಾಮೆಂಟ್ರಿ ಕಾಮೆಂಟ್ರಿ.
ನಾನು ಹೇಳಿದ್ದು ಮೊನ್ನೆಯಿಂದ ಹಾಕೊಂಡಿದ್ರೆ
ಶ್ರೇಯಾಂಕಾ ಪಾಟೀಲ್.
ಹಾ, ಕೈ ಪಟ್ಟಂತ ಸಿಕ್ಕಾರು.
ಚೆನ್ನಾಗಿರೋದು ಒಂದು.
ಆಮೇಲೆ ಅವ್ರಿಗೂ ಕೊಟ್ಬಿಡು.
ಯಾರು ಗಾಡಿ ಹತ್ತಂಗಿಲ್ಲ.
ನಮ್ಮ ಕಡೆ ಕೊಟ್ಬಿಡು.
ವಾಕೇಬಲ್ ಹೋಗ್ಬೇಕು ಇವಾಗ. ಮಾರ್ನಿಂಗ್
ಏನೇನೋ ಹೇಳಿ ನನಗೆ.
ಸುನ್
ಕೊಹ್ಲಿ,
ವೆಂಕಟೇಶ್ ಪ್ರಸಾದ್, ವೆಂಕಟೇಶ್ ಪ್ರಸಾದ್.
ವೆಂಕಟೇಶ್ ಪ್ರಸಾದ್ ಅಬ್ಬ.
ವಿರಾಟ್ ಕೊಹ್ಲಿ
ರೈಟಮ್ಮ.
ಎಮ್ ಎಸ್
ನಿದ್ದೆ ಮಾಡ್ತೀವಿ ಕೊಡು.
ಅಣ್ಣ
ಕೈ ಕೈ ಫೀಸ್ ಮಾಡ್ಕೊಡ್ತೀನಿ ನಾನು.
ಡಾರ್ಲಿಂಗ್ ಕೊಡು ಕೊಡು ಮಗ.
ಕಿತ್ತೋಳೆ ಮತ್ತೆ ಯಾರು ಬೇಕು?
ಈ ಕೋಳಿ ಕೊಯ್ದಾಗ
ಇದು ಒಬ್ರು ಆರಾಮಾಗಿ ತಿನ್ಬೋದು ಇದು.
ಕೀರ್ತಿ, ಕೀರ್ತಿ.
ಸಿಗುತ್ತಾ?
ಹೋಣ ಫ್ಲ್ಯಾಶ್ ಹಾಕಿನಲ್ಲ, ಲೈಟಾಗಿ ಸಿಗುತ್ತೆ. ಅದನ್ನ ಸ್ವಲ್ಪ ಬ್ರೈಟ್ನೆಸ್ ಎತ್ತೀನಿ.
ಸಿಕ್ತಾ ಬೆಳಕು?
ಹಾಂ.
ದಾದನ್ ಮಿಸ್ ಮಾಡಿದ್ದೀನಿ.
ಎಲ್ಲ.
ಇಲ್ಲಿ ಓಮ್ ತಗೋ ಮೇಲೆ. ಹಾ, ಲೈಟ್ ಬರಲ್ಲ ಅವಾಗ.
ಪ್ಯೂರ್ ಖುಷಿ.
ಹರ ಮಹಾದೇವ್.
ಒಂದ್ ಬೈಲ್ಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಬಿಡೋದು.
ಈಶ್ವರ್ ಪ್ರಸಾದ್ ಕರ್ಕೊಂಬ ಹೋಗ್ರು. ಏ ಈ ಕಡೆ ಇथे पाय डोकं इथे इथे डोकं इथे डोकं.
ಕೂತ್ಕೊಳ್ಳಿ ಆರಾಮ. ಕ್ಲಾಸ್ ಆಗಿ ಏನ್ ನೋಡಿ ಹೆಂಗಿದೆ ಕ್ಯಾಪ್ಚರ್ ಆಗೋದು, ಮಸ್ತಾಗಿದೆ. ಕೂತ್ಕೊಳ್ಳಿ ಆರಾಮಾಗಿ, ಪಕ್ಕ ಬನ್ನಿ, ಮಸ್ತಾಗಿದೆ.
ಆಯ್ತಾನಾ?
ಮಗ ನೀವಿಬ್ರು ಟಕ್ ಟಕ್ ಅಂತ ಇಬ್ರು ಬದಲಾಗ್ರಿ ಬೇಗ. ನೀನ್ ಬಂದ್ಬಿಡು ಮಂಜು. ರೆಡಿ.